ಹಾಯ್ ಫ್ರೆಂಡ್ಸ್, ಇವತ್ತು ಕ್ರಿಸ್ಪಿ ಆನಿಯನ್ ರಿಂಗ್ಸ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹೇಳಿದ ಹಾಗೆಯೇ ಈ ಆನಿಯನ್ ರಿಂಗ್ಸು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿದೆ. ತುಂಬ ಬೇಗ ಕೂಡ ಮಾಡ್ಕೋಬೋದು. ಮಕ್ಕಳು ಕೇಳಿದ ತಕ್ಷಣ ಒಂದು 10 ನಿಮಿಷಕ್ಕೆಲ್ಲ ಈ ಕ್ರಿಸ್ಪಿ ಆನಿಯನ್ ರಿಂಗ್ಸು ರೆಡಿ ಆಗುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಈಗ ಕ್ರಿಸ್ಪಿ ಆನಿಯನ್ ರಿಂಗ್ಸ್ ಮಾಡೋದಕ್ಕೆ ನಾನಿಲ್ಲಿ 3 ಈರುಳ್ಳಿ ತೊಗೊಂಡಿದ್ದೀನಿ. ಈ ರೀತಿ ನಾನು ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ಸಣ್ಣ ರಿಂಗ್ಸ್ ಇದಕ್ಕೆ ಕಟ್ ಮಾಡ್ಕೋಬೇಕು. ಮುಂದೆಯಿಂದ ಸ್ವಲ್ಪ ತೆಗೆದಾದ್ಮೇಲೆ ಈ ರೀತಿ ಕಟ್ ಮಾಡಿಕೊಂಡು ರಿಂಗ್ಸ್ ಆ ಥರ ಬರುತ್ತಲ್ಲ, ಈ ಎಳೆ ಎಳೆಗಳನ್ನೆಲ್ಲ ಬಿಡಿಸ್ಕೋಬೇಕು. ಎಳೆ ಎಲ್ಲ ನೀಟಾಗಿ ಒಂದೊಂದನ್ನೇ ಬಿಡಿಸ್ಕೊಳ್ಳಿ, ಅದೇ ರಿಂಗ್ಸ್ ಥರ ಬರುತ್ತೆ. ಈ ಥರ ಒಂದೊಂದನ್ನೇ ನೀಟಾಗಿ ಬಿಡಿಸ್ಕೊಳ್ಳಿ. ರಫಾಗಿ ಎಳೆಯೋಕೆ ಹೋಗ್ಬೇಡಿ, ಕಟ್ಟಾಗಿಬಿಡುತ್ತೆ. ಈಗ ಒಂದೊಂದನ್ನೇ ಈ ರೀತಿ ಸಾಫ್ಟಾಗಿ ಬಿಡಿಸ್ಕೊಳ್ಳಿ. ಈಗ ಎಲ್ಲ ರಿಂಗ್ಸ್ನು 3 ಈರುಳ್ಳಿದೂ ಈ ಥರ ರಿಂಗ್ಸ್ನೆಲ್ಲ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಆನಿಯನ್ ರಿಂಗ್ಸ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಬೌಲಿಗೆ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ 1/4 ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಹಾಗೆಯೇ 1 ಸ್ಪೂನ್ ಉಪ್ಪು, 1 ಸ್ಪೂನ್ ಅಚ್ಕಾರದ ಪುಡಿ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು 1/4 ಟೀ ಚಮಚದಷ್ಟು ಸೋಡಾ ಹಾಕ್ತಾಯಿದ್ದೀನಿ. ಸೋಡಾ ಎಲ್ಲ ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ತಿಕ್ಕ ಕನ್ಸಿಸ್ಟೆನ್ಸಿಲಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ತೆಳುನೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಮೀಡಿಯಮ್ಗಿನ ಸ್ವಲ್ಪ ಗಟ್ಟಿ ಇರಬೇಕು. ನಾವು ಈರುಳ್ಳಿನೆಲ್ಲ ಅದ್ದಿದಾಗ ಅದು ಹಿಟ್ಟೆಲ್ಲ ಈರುಳ್ಳಿಗೆ ಅಂಟ್ಕೋಬೇಕು, ಆ ರೀತಿ ಇರಬೇಕು, ಆ ಕನ್ಸಿಸ್ಟೆನ್ಸಿಲಿ ಇರಬೇಕು. ನಾನೀಗ ಮಿಕ್ಸ್ ಮಾಡಿ ತೋರಿಸ್ತೀನಿ. ಆ ಕನ್ಸಿಸ್ಟೆನ್ಸಿಲಿ ಇದ್ದರೆ ಈ ಆನಿಯನ್ ರಿಂಗ್ಸು ತುಂಬ ಚೆನ್ನಾಗಿ ಬರುತ್ತೆ. ಹಿಟ್ಟು ತುಂಬ ತೆಳುಗೆ ಅಥವಾ ತುಂಬ ಗಟ್ಟಿ ಹಾಕಿದ್ರೂ ಆಗೋದಿಲ್ಲ. ಈಗ ನಾನು ತೋರಿಸ್ತಿದ್ದೀನಲ್ಲ, ಆ ಕನ್ಸಿಸ್ಟೆನ್ಸಿಲಿದ್ದರೆ ಸಾಕು. ಹಿಟ್ಟು ಇವಾಗ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಸ್ಟವ್ ಮೇಲಿಟ್ಟು ಎಣ್ಣೆನ ಕಾಯಕ್ಕೆ ಬಿಟ್ಟಿದ್ದೀನಿ. ಎಣ್ಣೆ ಕಾಯೋದ್ರೊಳಗೆ ಇದು ರಿಂಗ್ಸ್ನೆಲ್ಲ ರೆಡಿ ಮಾಡ್ಕೋಬೇಕು. ಈ ಆನಿಯನ್ ರಿಂಗ್ಸ್ನ ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಪ್ಲೇಟಲ್ಲಿ ಬ್ರೆಡ್ ಕ್ರಮ್ಸ್ ಕೂಡ ತೊಗೊಂಡಿದ್ದೀನಿ. ಈ ಆನಿಯನ್ ರಿಂಗ್ಸ್ನೆಲ್ಲ ನಾವು ಮಾಡಿಟ್ಕೊಂಡಿರೋಂಥ ಬ್ಯಾಟರ್ಗೆ ಹಾಕಿ ಅದ್ದಿ ತೆಗಿಬೇಕು. ಅದ್ದಿ ತೆಗೆದಾದ್ಮೇಲೆ ಅದ್ದಿ ಒಂದೊಂದನ್ನೇ ತೆಗೆದು ಬ್ರೆಡ್ ಕ್ರಮ್ಸ್ಗೆ ಹಾಕಿ ರೋಲ್ ಮಾಡಿ ಎಣ್ಣೆಲಿ ಕರಿಬೇಕು. ಈಗ ನೋಡಿ, ಈಗ ನಾನು ತೋರಿಸ್ತಿದ್ದೀನಲ್ಲ, ಈ ಕನ್ಸಿಸ್ಟೆನ್ಸಿಲಿದ್ದರೆ ಹಿಟ್ಟು ಸ್ವಲ್ಪ ಈರುಳ್ಳಿಗೆಲ್ಲ ಮೆತ್ಕೊಳ್ಳುತ್ತೆ. ಆಗ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಬರುತ್ತೆ. ತುಂಬ ತೆಳು ಇದ್ದರೆ ಎಲ್ಲ ಕೆಳಗೆ ಇಳಿದು ಬಿಟ್ಟೋದಂಗೆ ಆಗಿಬಿಡುತ್ತೆ. ಈ ರೀತಿ ಅದ್ದಿ ಆದಮೇಲೆ ಹೀಗೆ ಬ್ರೆಡ್ ಕ್ರಮ್ಸ್ ಮೇಲಿಟ್ಟು ಅದನ್ನು ರೋಲ್ ಮಾಡಬೇಕು. ಒಂದೊಂದೇ ರಿಂಗ್ಸ್ನ ಹಿಟ್ಟಾದಮೇಲೆ ಒಂದೊಂದೇ ರಿಂಗ್ಸ್ನ ಬ್ರೆಡ್ ಕ್ರಮ್ಸ್ ಮೇಲೆ ರೋಲ್ ಮಾಡಬೇಕು. ಆಮೇಲೆ ಮಿಕ್ಕಿದ ಸ್ವಲ್ಪ ಮೇಲೆಲ್ಲ ಸ್ಪ್ರೆಡ್ ಮಾಡಿ ಆಮೇಲೆ ಎಣ್ಣೆ ಕಾಯಕ್ಕೆ ಬಿಟ್ಟರೆ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ತೋರಿಸ್ತಿದ್ದೀನಲ್ಲ ನಾನು, ಆ ರೀತಿ ರೋಲ್ ಮಾಡಿ ಅದಾದಮೇಲೆ ನೆಕ್ಸ್ಟು ಒಳಗೆಲ್ಲ ಸ್ವಲ್ಪ ಹೀಗೆ ಈ ರೀತಿ ಸ್ಪ್ರೆಡ್ ಮಾಡಿದ್ರೆ ಎಲ್ಲ ಕಡೆ ಬ್ರೆಡ್ ಕ್ರಮ್ಸು ಸ್ಪ್ರೆಡ್ ಆಗುತ್ತೆ. ಆಗ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಎಲ್ಲನೂ ಒಂದು ಸೆಟ್ಟು ಮಾಡಿಟ್ಕೊಳ್ಳಿ. ಒಂದು ಸೆಟ್ ಮಾಡಾದಮೇಲೆ ಅದು ಬೇಯೋದ್ರೊಳಗೆ ಮತ್ತೆ ಇನ್ನೊಂದು ಸೆಟ್ ರೆಡಿ ಮಾಡ್ಕೋಬೋದು. ಈ ರೀತಿ ಒಂದೊಂದನ್ನೇ ಎಲ್ಲ ರೋಲ್ ಮಾಡಿ ಒಂದು ಪ್ಲೇಟಲ್ಲಿ, ಅದೇ ಪ್ಲೇಟಲ್ಲಿ ಇಟ್ಕೊಳ್ಳಿ.
ಇವಾಗ ರೋಲ್ ಮಾಡಾಗಿದೆ. ಎಲ್ಲನೂ ಇದೇ ರೀತಿ ರೋಲ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಎಣ್ಣೆ ಕೂಡ ಕಾದಿದೆ, ಎಣ್ಣೆಗೆ ಹಾಕಬೇಕು. ಒಂದೊಂದನ್ನೇ ಹಾಕಾದ್ಮೇಲೆ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಮತ್ತು ಈರುಳ್ಳಿ ಒಂದೇ ಲೇಯರ್ ಆಗಿರೋದ್ರಿಂದ ಬೇಗನೆ ಬೆಂದ್ಬಿಡುತ್ತೆ. ಹಾಕಿದ ತಕ್ಷಣವೇ ಮತ್ತೆ ಮಗ್ಚಾಕಿ ಮತ್ತು ಬೇಯಿಸ್ಕೊಂಡು ತೆಗಿಬೇಕು. ಇವಾಗ ಒಂದಷ್ಟು ಬೆಂದಾಗಿದೆ. ಈಗ ಮಗ್ಚಾಕ್ತಾಯಿದ್ದೀನಿ. ಒಂದು 2 ನಿಮಿಷ ಸಾಕು ಇದು ಆನಿಯನ್ ರಿಂಗ್ಸು ಬೇಯೋದಕ್ಕೆ. ಒಂದು ಸೈಡ್ 1 ನಿಮಿಷ, ಇನ್ನೊಂದು ಸೈಡ್ 1 ನಿಮಿಷ ಈ ರೀತಿ ಮಗ್ಚ ಹಾಕಿದ್ಮೇಲೆ ಒಂದು 2 ನಿಮಿಷ ಬೇಯಿಸ್ಕೊಂಡು ಎತ್ಕೋಬೇಕು. ಇವಾಗ ಆಲ್ಮೋಸ್ಟ್ ಎಲ್ಲ ಬೆಂದಾಗಿದೆ. ಇವೆಲ್ಲನೂ ಒಂದೊಂದನ್ನೇ ಒಂದು ಸ್ಟಿಕ್ ಥರ ಇರೋದಕ್ಕೆ ಈ ರೀತಿ ಹಾಕೋತಾ ಇದ್ದೀನಿ. ಇಲ್ಲ ಅಂದರೆ ಜಾಲರಿ ತೊಗೊಂಡು ಅದರಲ್ಲಿ ಕೂಡ ಎತ್ಕೋಬೋದು. ಇವಾಗೆಲ್ಲ ಬೆಂದಾಗಿದೆ, ಈಚೆ ತೆಗಿತಾ ಇದ್ದೀನಿ. ಇದೇ ರೀತಿ ಎಲ್ಲ ರಿಂಗ್ಸ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ನೋಡೋದಕ್ಕೂ ಚೆನ್ನಾಗಿದೆ, ತಿನ್ನೋದಕ್ಕೂ ಚೆನ್ನಾಗಿದೆ, ಬೇಗ ಕೂಡ ಮಾಡ್ಕೋಬೋದು, ತುಂಬ ಈಸಿಯಾಗಿ ಕೂಡ ಇದೆ. ಇದೇ ರೀತಿ ಎಲ್ಲ ರಿಂಗ್ಸ್ನು ಹಾಕಿ ಈ ರೀತಿ ಎಣ್ಣೆಯಲ್ಲಿ ಕರಿದು ಎತ್ತಿಟ್ಕೊಳ್ಳಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಡ್ತೀರ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ತುಂಬ ಕ್ರಿಸ್ಪಿಯಾಗಿರೋದ್ರಿಂದ ತಿನ್ನೋಕ್ಕೆ ತುಂಬಾ ಚೆನ್ನಾಗಿದೆ. ಟೀ ಜೊತೆ ಕೂಡ ಬೇಕಾದರೆ ಮಾಡಿಕೊಡ್ಬೋದು, ಅಷ್ಟು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿದೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿ ವಾಚ್ ಮಾಡ್ತಾ ಇರೋರಿಗೆ thank you so much. Thank you.